ನಮಸ್ತೆ. ಮೊನ್ನೆ ಒಬ್ರು ಕೇಳಿದ್ರು, ಈ ಕರಿಮೆಣಸಿನದ್ದು ತುದಿ ಮಾತ್ರ ಚಿವಿಟಿದ್ರೆ ಸಾಕಾಗ್ತದ, ಅಲ್ಲ ಈ ಎಲೆಗಳನ್ನು ಸಹ ಕಟ್ ಮಾಡ್ಬೇಕಾ, ಅದರ ತುದಿಯನ್ನು ಕಟ್ ಮಾಡ್ಬೇಕಾ ಅಂತ ಕೇಳಿದ್ರು. ನೋಡಿ, ನಾನು ಮೊನ್ನೆ ಇಲ್ಲಿಂದ ತೆಗೆದಿದ್ದೆ. ಈಗ ನೋಡಿ ಎಷ್ಟು ಚಿಗುರುಗಳು ಬರ್ತಾ ಇದೆ ಅಂತ ನೋಡಿ. ಈ ಒಂದು ಗೆಲ್ಲಿನಲ್ಲಿ ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಚಿಗುರು ಬರ್ತಾ ಉಂಟು, ಒಂದು, ಎರಡು, ಮೂರು. ಇಲ್ಲಿ ಕೂಡ ಈ ಚಿಗುರು ಸಣ್ಣದು ಬಂದಿದೆ, ಇಲ್ಲಿ ಕೂಡ ಬರ್ತಾ ಇದೆ. ಸೊ ಇಲ್ಲಿ ನಾನು ಇಷ್ಟು ಎಲೆಗಳನ್ನು ಎಲೆಗಳನ್ನು ತೆಗೆದಿದ್ದೆ, ಐದು ಎಲೆಗಳನ್ನು ತೆಗೆದಿದ್ದೆ. ಐದರಲ್ಲಿ ಕೂಡ ಈ ಒಂದು ಸಣ್ಣ ಮೊಗ್ಗುಗಳು ನೋಡ್ಬೋದು. ಅಂದ್ರೆ ಇಲ್ಲೇ ಬ್ರಾಂಚಸ್ ಬರ್ತಾ ಉಂಟು, ಇಲ್ಲೆಲ್ಲ ಬಂದಿದೆ ನೋಡಿ. ಇದೆಲ್ಲ ಕಟ್ ಮಾಡಿದ್ದು, ಇಲ್ಲೆಲ್ಲ ಬಂದಿದೆ. ಇದು ಅಂದಾಜು ಒಂದು ಐದು ಫೀಟ್ ಎತ್ತರದಲ್ಲಿ ಉಂಟು. ಹೀಗೆ ತುದಿ ತೆಗೆದ್ರೆ ಏನು ಪ್ರಯೋಜನ ಅಂತ ತೋರಿಸ್ತೇನೆ, ಇಲ್ಲಿ ಬನ್ನಿ. ಇಕೊಳ್ಳಿ, ಇದು topshoot. Topshoot ನೋಡಿ, ಇದೆಲ್ಲ ಬ್ರಾಂಚಸ್ ಬಂದಿದೆ, ಇಲ್ಲಿಂದ ಬ್ರಾಂಚಸ್ ಬಂದದ್ದು ನೋಡಿ. ಇದು ನಾನು ತುದಿ ತೆಗೆದಿರುವುದರಿಂದಾಗಿ ಈ ರೀತಿ ಟಾಪ್ ಶೂಟ್ ಬರ್ತಾ ಉಂಟು. ಇಲ್ಲಿ ನೋಡಿ, ಇದೆಲ್ಲ ಟಾಪ್ ಶೂಟ್. ಇನ್ನು ಇದರಲ್ಲಿ ನಮಗೆ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಒಂದು ಕಟ್ ಮಾಡಿದ್ದು ತೋರಿಸ್ತೇನೆ ನೋಡಿ. ಇಲ್ಲಿ ಮೊನ್ನೆ ಕಟ್ ಮಾಡಿದ್ದೇನೆ, ಎಲ್ಲ ನಾಲ್ಕು ಐದು ಎಲೆ ತೆಗೆದಿದ್ದೆ. ಚಿಗುರುಗಳು ನೋಡಿ, ಇಲ್ಲೊಂದು ಚಿಗುರು ಬಂದಿದೆ, ಇಲ್ಲೊಂದು ಚಿಗುರು ಬಂದಿದೆ, ಇಲ್ಲೊಂದು ಬಂದಿದೆ. ಇದರಲ್ಲಿ ಈಗ ಮೂರು ಚಿಗುರು ಬಂದ ಹಾಗೆ ಇದೆ. ಇದ್ರ ಇಲ್ಲಿ ಸಹ ಬರ್ತಾ ಉಂಟು ನೋಡಿ, ಇಲ್ಲಿ ಒಂದು ಬರ್ತಾ ಉಂಟು. ಅಂದ್ರೆ ಇಲ್ಲಿ ನಾನು ಕಸಿ ಕಟ್ಟಿದ್ದು, ಇಲ್ಲಿಂದ ಮೇಲ್ಗಡೆ ಈ ರೀತಿಯಲ್ಲಿ ಈ ಬೇರುಗಳೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡಿದೆ. ಈ ಅಡಿಕೆಗೆ ಮರಕ್ಕೆ ಗಟ್ಟಿಯಾಗಿ ಬೇರುಗಳು ಹಿಡಿದುಕೊಂಡಿದೆ. ಹಾಗೆ ಚಿಗುರುಗಳು ಕೂಡ ಬರ್ತಾ ಉಂಟು. ಎಲ್ಲರೂ ತೆಗೀರಿ, ನಾಲ್ಕೈದು ಎಲೆ ಈ ಎಲೆಗಳನ್ನು ಈ ರೀತಿ ಕಟ್ ಮಾಡಿ ತೆಗಿಬೋದು ನೋಡಿ. ಈ ರೀತಿ ತೆಗಿಬೇಕು, ತೆಗೆಯುವಾಗ ಮಾತ್ರ ಈ ರೀತಿ ತೆಗೆಯುವುದು, ಮೇಲಿಂದ ಕೆಳಗಡೆವರೆಗೆ ತುದಿ ತೆಗೆಯುವುದು, ಪ್ಲಸ್ ಕೆಳಗಡೆ ಇರುವಂಥ ಬ್ರಾಂಚಸ್ಗಳನ್ನು ತೆಗೆಯುವುದು. ನನಗೆ ತಿಳಿಸಿದ ಲೆಕ್ಕದಲ್ಲಿ ಒಂದು ಬಾರಿ ನಾಲ್ಕು ಫೀಟಲ್ಲಿ ತೆಗಿಬೇಕು, ಮತ್ತೊಮ್ಮೆ ಎಂಟು ಫೀಟಲ್ಲಿ ತೆಗಿಬೇಕು. ಮತ್ತೆ ಅದು ನಿಮಗೆ ಅನುಕೂಲಕ್ಕೆ ಹೇಗಾಗ್ತದೆ ಆ ರೀತಿಯಲ್ಲಿ ತೆಗೀತಾ ಹೋಗ್ಬೋದು, ಏನು ತೊಂದರೆ ಇಲ್ಲ ನೋಡಿ. ಈ ರೀತಿ ತೆಗಿತಾ ಹೋಗೋದು.